ನೋಡೋದಿಲ್ಲ. ಹೇಳಿ ಮಾತಾಡು.
ಯಾರು ನೋಡೋದಿಲ್ಲ, ಊಟ ಕೊಡಲ್ಲ ಅಂತ ಇಲ್ಲ.
ಹಾಂ, ಊಟ ಕೊಡಲ್ಲ.
ಅಣ್ಣ ನೋಡಿ ಅಣ್ಣ ಹಿಂಗೆ ಮಾಡಿದ್ದಾನೆ.
ಅಣ್ಣ ಇಲ್ಲ, ಅಣ್ಣ ಸತ್ತೋಗೇನೆ.
ಸತ್ಯ 75 ಮಾಡಿದ್ದಾನೆ.
ಅತ್ತಿಗೆ ನೋಡಲ್ಲ,
ಅದಕ್ಕೆ ಹೊಡಿಯೋಕೆ ಬರ್ತದೆ.
ಅತ್ತಿಗೆ ಹೊಡೆಯಕ್ಕೆ ಬರ್ತೈತಿ.
ಎಲ್ಲಿ ಮನೆ ಎಲ್ಲಿ ಇರೋದು?
ಇಲ್ಲ ಇಲ್ಲ.
ಎಲ್ಲಿ?
ಶಾಂತಿನಗರ.
ಶಾಂತಿನಗರ.
ಅವ್ರ ಮಕ್ಕಳೆಲ್ಲ ಹೊಡಿತಾರೆ,
ಅವನಿಗೆ ಇರುವಂಥದ್ದು ಏನಿಲ್ಲ.
ಅವನಿಗಿರೋಂಥದ್ದು ಏನಿಲ್ಲ. ಎಲ್ರಿಗೂ ನಮಸ್ಕಾರ. ನಾನು ಸಾಗರ ಟೌನಲ್ಲಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ, ಮೀರಾಬಾಯಿ ಅಂತೇಳಿ. ನಾನು ಸುಮಾರು 4-5 ವರ್ಷದಿಂದ ಈ ಅನಾಥರು ಅಲ್ಲಿ ಇಲ್ಲಿ ತಿರುಗ್ತಾ ಇರ್ತಾರಲ್ಲ, ಯಾವುದೇ ರೀತಿ ಅವರಿಗೆ ಊಟಕ್ಕಿಲ್ಲದೆ ಮತ್ತು ಯಾರು ಅವ್ರಿಗೆ ನೋಡಲಿಲ್ಲದೆ ದಿಕ್ಕಿಲ್ದೇ ಇರ್ತಾರಲ್ಲ, ಅಂಥವರಿಗೆ ನಾನು ಒಂದು ಅನಾಥಾಶ್ರಮ ಸೇರಿಸುವ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಿಲ್ಸನ್ ಅವರ ಜೊತೆಗೂಡಿ ನಾನು ಮಾಡ್ತಾ ಬಂದಿದ್ದೇನೆ. ಈ ದಿವಸ ಇವರು ಕೃಷ್ಣ ಅಂಥೇಳಿ, ಅವ್ರ ಹೆಸರು ಕೃಷ್ಣ ಅಂತ ಹೇಳಿದ್ದಾರೆ. ಅವರಿಗೆ ಯಾರೂ ಇಲ್ಲ, ಅನಾಥರಿದ್ದಾರೆ. ಅವರಿಗೆ ಮೂರು ಹೊತ್ತು ಊಟಕ್ಕಿಲ್ಲದೆ ಅಲ್ಲಿ ಇಲ್ಲಿ ಮಲಗಿದರೆ, ದೇವಸ್ಥಾನದಲ್ಲಿ ಅಲ್ಲಿ ಇಲ್ಲಿ ಮಲಗಿದರೆ ತುಂಬ ಕಷ್ಟ ಆಗತ್ತೆ ಅವರಿಗೆ. ಅಲ್ಲಿ ಇಲ್ಲಿ ಹೊರ ಹಾಕ್ತಾ ಇದ್ದಾರೆ ಅವರಿಗೆ. ಅದಕ್ಕೋಸ್ಕರ ಅವರಿಗೆ ಇವತ್ತು ನಾವು ಕರ್ಕೊಂಡು ಸಿದ್ದಾಪುರದ ಹತ್ರ ಯಾವ ಮುಗ್ದೂರು ನಾಗರಾಜ್ ನಾಯಕರು ಪುನೀತ್ ಆಶ್ರಮದಲ್ಲಿ ಅವರಿಗೆ ಒಂದು ಆಶ್ರಯ ಕೊಡಲಿಕ್ಕೋಸ್ಕರ ನಾಗರಾಜ್ ನಾಯಕರವರು ಬರ್ತಾ ಇದ್ದಾರೆ.
ಮುಗ್ದೂರು ಪುನೀತ್ ಆಶ್ರಮ.
ಅವರು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ನಾಗರಾಜ್ ನಾಯಕ್ ಅಂಥೇಳಿ. ಅವರಿಗೆ ನಾವು ಒಪ್ಪಿಸ್ತಾ ಇದ್ದೀವಿ. ಆದಷ್ಟು ನಮ್ಮ ಕೈಲಾದ ಮಟ್ಟಿಗೆ ನಾನು ಎಲ್ಲ ಹಣ ಕೊಡಿಸಿದ್ದೀನಿ ನಮ್ಮ ಸ್ಟಾಫಿಂದ ಮತ್ತು ನಾನು ವೈಯಕ್ತಿಕವಾಗಿ. ಆಮೇಲೆ ಒಂದು ರೈಸ್ ಪ್ಯಾಕೆಟನ್ನು ಕೊಡ್ತಾಯಿದ್ದೀನಿ. ಅವರು ಯಾವುದೇ ರೀತಿ ಸರ್ಕಾರದಿಂದ ಅವರಿಗೆ ಯಾವುದೇ ರೀತಿ ಅನುದಾನ ಇಲ್ಲ. ಅವರು ಒಂದು 70-80 ಜನರಿಗೆ ಅನಾಥರಿಗೆ ಒಂದು ಆಶ್ರಯವನ್ನು ಕೊಡ್ತಾ ಇದ್ದಾರೆ ನಾಗರಾಜ್ ನಾಯಕರವರು. ದಯಮಾಡಿ ನನ್ನದೊಂದು ಕೋರಿಕೆ ಏನಂದರೆ, ಸಾರ್ವಜನಿಕರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಇಂಥ ಅನಾಥರಿಗೆ ಅವರು ಅನ್ನ ಹಾಕ್ತಾ ಇದ್ದಾರೆ. ಅವರಿಗೆ ನಾವು ಆದಷ್ಟು ಕೈಲಾದ ಸಹಾಯ ಮಾಡ್ಬೇಕಂತೇಳಿ ನನ್ನ ಎಲ್ಲರ ಮುಖಾಂತರ ನಾನು ಕೋರ್ಕೊತೀನಿ.
ಮಾನವೀಯತೆಗಿಂತ ಬೇರೆ ಯಾವುದೂ ಇಲ್ಲ. ಮಾನವೀಯತೆ ಇಂಪಾರ್ಟೆಂಟು. ನೋಡ್ತಾ ಇದ್ದೀವಿ ನಾವು ಮುಗ್ದೂರ ಬಳಿಯಲ್ಲಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಆಶ್ರಮದಲ್ಲಿ ಸುಮಾರು ಒಂದು 79, ಈ ವ್ಯಕ್ತಿ 79ನೇ ವ್ಯಕ್ತಿ ಇವತ್ತು ಕರ್ಕೊಂಡೋದ್ರೆ ಅಷ್ಟು ಜನ ವಾಸ ಮಾಡ್ತಾಯಿದ್ದಾರೆ. ಬಟ್ ಒಂದು ಕುಟುಂಬದಲ್ಲಿ ಒಂದು ಸಂಸಾರ ನಡೆಸ್ಬೇಕಾದ್ರೆ ಒಂದು 5 ಜನ ಇದ್ದರೆ ಎಷ್ಟು ಹಣ ಖರ್ಚಾಗುತ್ತೆ ಅಂತ ನಾವು ಯೋಚನೆ ಮಾಡಬೇಕು. ಇಲ್ಲಿ ಅನಾಥಾಶ್ರಮದಲ್ಲಿ ಬೀದಿ ಬದಿಯಲ್ಲಿದ್ದವರು, ರೋಡಲ್ಲಿ ಬಿದ್ದವರು, ಯಾರಿಗೆ ಬೇಡ ಅಂದಿರ್ತಕ್ಕಂಥ ನಿರ್ಗತಿಕರನ್ನು ಅವ್ರು ಎತ್ಕೊಂಡು ಹೋಗಿ ಅವ್ರದ್ದೇ ಕಾರಲ್ಲಿ ಹಾಕ್ಕೊಂಡು ಬಿಟ್ಟು ಅವ್ರ ಅನಾಥಾಶ್ರಮದಲ್ಲಿ ನಡೆಸ್ತಾ ಇದ್ದಾರೆ. ಅಲ್ಲಿ ಗಂಡ ಹೆಂಡತಿ ಭಾಳ ಚೆನ್ನಾಗಿ ನೋಡ್ತಾ ಇದ್ದಾರೆ. ಅಲ್ಲಿ ಮಮತಾ ಅಂತ ಅವ್ರ ಹೆಂಡತಿ, ಅವರು ಅಷ್ಟೇ ಭಾಳ ಚೆನ್ನಾಗಿ ಈ ಅನಾಥರ ನೋಡ್ತಾ ಇದ್ವಿ. ಮೊನ್ನೆ ಅಷ್ಟೇ ಅವ್ರದ್ದು 12 ವರ್ಷದ ವಾರ್ಷಿಕೋತ್ಸವ ಆಯಿತು. ಆ ವಾರ್ಷಿಕೋತ್ಸವಕ್ಕೆ ನಮ್ಮನ್ನು ಕರೆದಿದ್ದರು, ನಾವು ಹೋಗಿದ್ವಿ. ನಾವು ಹೋದಾಗ ಅಲ್ಲಿ ನೋಡ್ತಾ ಇದ್ವಿ ಎಷ್ಟು ಜನ ಖುಷಿಯಾಗಿ ಅವರನ್ನು ಅಪ್ಪಾಜಿ ಅಪ್ಪಾಜಿ ಅಂತಾರೆ, ನಮಗೆ ತಂದೆ ಇಲ್ಲದಂತಹ ಬದುಕನ್ನು ಇವ್ರು ಕೊಟ್ಟಿದ್ದಾರೆ ಅಂತಾರೆ. ಅವ್ರು ಮಾಡುವಂಥ ಸೇವೆ ನೋಡಿದ್ರೆ ನಮಗೆ ಕಣ್ಣಲ್ಲಿ ನಿಜವಾಗ್ಲೂ ನೀರು ಬರುತ್ತೆ. ಯಾಕೆ ಅಂತ ಕೇಳಿದರೆ, ಮಲ ವಿಸರ್ಜನೆ ಆಗಿದ್ದು ಗುದದ್ವಾರದಿಂದ. ಬಟ್ ಮೊನ್ನೆ ನೋಡ್ತಾ ಇದ್ದೀವಿ ಒಬ್ಬನಿಗೆ ಹೊಟ್ಟೆ ಮೇಲ್ಭಾಗದಲ್ಲಿ ಕರಳಿಂದ ಮಲ ಹೊರಗಡೆ ಬರ್ತಾ ಇರ್ತಕ್ಕಂಥ ಅದನ್ನು ಅವ್ರು ಕ್ಲೀನ್ ಮಾಡುವಂಥ ದೃಶ್ಯ ನೋಡಬೇಕು. ಅದು ನೋಡಿದಾಗ ಒಬ್ಬೊಬ್ಬ ಕರಳನ್ನು ಕಿತ್ತು ಬರುತ್ತೆ. ನೀವು ಎಷ್ಟೇ ದುಡ್ಡು ಕೊಟ್ಟರು ಕೂಡ ಅಂತಹ ಕೆಲಸ ಯಾರು ಯಾರೂ ಮಾಡಲ್ಲ. ಆದರೆ ನಿಜವಾಗ್ಲೂ ನೋಡ್ಬೇಕಾದ್ರೆ ಆ ನಾಗರಾಜ್ ನಾಯ್ಕರವರ ಒಂದು ವ್ಯಕ್ತಿತ್ವ, ಅವ್ರು ಮಾಡುವಂಥ ಸೇವೆ ನೋಡಿದ್ರೇ ನಮಗೊಂಥರ ಮನಸ್ಸಿಗೆ ಒಂಥರ ಕಾಳಜಿ, ಅನುಕಂಪ ಬರುತ್ತೆ. ಸುಮಾರು 12 ವರ್ಷದಿಂದ ಈ ರೀತಿ ಒಂದು ಸೇವೆ ಮಾಡ್ತಾಯಿದ್ದಾರೆ. ಸರ್ಕಾರದಿಂದ ಅವ್ರಿಗೆ ಯಾವುದೇ ರೀತಿಯ ಸಹಾಯ ಇಲ್ಲ. ಆದರೆ ಸಾರ್ವಜನಿಕರು ಏನಾದ್ರು ಒಂದು ದೇಣಿಗೆ ಕೊಟ್ಟರೆ ಅದರಿಂದನೇ ಅವರು ಅನಾಥಾಶ್ರಮ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಮೊನ್ನೆ ದಿನ ಒಬ್ಬ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಹಾರ್ಟ್ ಅಟ್ಯಾಕ್ ಆದಾಗ ಸಿರ್ಸಿ ಕರ್ಕೊಂಡು ಹೋದ್ರು ಅವರು. ಸಿರ್ಸಿ ಕರ್ಕೊಂಡು ಹೋದಾಗ ಅಲ್ಲಿ ಆಗೋದಿಲ್ಲ, ನೀವು ಶಿವಮೊಗ್ಗ ಕರ್ಕೊಂಡು ಹೋಗ್ರಿ ಅಂದ್ರಂತೆ. ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗೋಕ್ಕೆ ಫೋನ್ ಮಾಡಿದ್ರು ಅವರು. ಶಿವಮೊಗ್ಗಕ್ಕೆ ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ವಿ, ಏನು ಮಾಡೋಂತ ಅರ್ಥ ಆಗ್ತಾ ಇಲ್ಲ ನನಗೆ ಆ ವ್ಯಕ್ತಿ ಬದುಕಿದ್ರೆ ಸಾಕು ಅಂತೇಳಿ. ಯಾರು ತಂದು ಅನಾಥಾಶ್ರಮ ಬಿಟ್ಟಿದ್ರೋ ಅವರಲ್ಲೂ ಕೂಡ ಅವ್ರಿಗೆ ಬೇಡ್ಕೊಳ್ತಾರೆ, ಏನಾದ್ರು ಸಹಾಯ ಮಾಡಿರಿ ಅಂತ. ಅವಾಗ ಅವ್ರು ಹೇಳ್ತಾರೆ, ಅವ್ರು ಏನು ಬೇಕಾದ್ರೆ ಮಾಡೋ ಸಾಯಲಿ ಬಿಡ್ರಿ, ನೀವು ನೋಡೋಕೆ ಸಿರ್ಸಿ ಇದು ಶಿವಮೊಗ್ಗ ಹಾಕೋದು ಬೇಡ, ನೋಡ್ರಿ ಅವ್ನು ಹೆಂಗೆ ಆಗ್ತಾನಂತೆ. ಆದರೂ ಅವ್ರ ಮನಸ್ಸು ತಡೆದವ್ರು ಶಿವಮೊಗ್ಗ ಕರ್ಕೊಂಡು ಹೋಗಿ ಶಿವಮೊಗ್ಗದಿಂದ ಸ್ವಲ್ಪ ಚೇತರಿಸ್ಕೊಂಡೆಲ್ಲ ಆದಮೇಲೆ ಈಗ ಮೊನ್ನೆ ಹೋಗಿ ನೋಡ್ಕೊಂಬಂದ್ವಿ, ಅನಾಥಾಶ್ರಮದಲ್ಲಿ ಅವ್ನು ನಡೀತಾ ಇದ್ದಾನೆ. ಅಂದರೆ ಸ್ಟ್ರೋಕ್ ಇದೆ, ಒಂದು ಕಾಲಲ್ಲಿ ಹಂಗೆ ನಡ್ಕೊಂಡು ಜೀವಂತವಾಗಿ ಮಾಡ್ಕೊಳ್ತಾ ಇದ್ದಾನೆ.
ಆಗ್ತಾಯಿಲ್ಲ.
ಈ ರೀತಿ ಮಾನವೀಯತೆ ಸೇವೆಯನ್ನು ಮಾಡುವಂತಹ ಆ ನಾಗರಾಜ್ ನಾಯ್ಕರ ಆಶ್ರಮಕ್ಕೆ ನಾವು ಉದಾರ ದಾನಿಗಳು ಸಮಾಜದಲ್ಲಿ ತುಂಬ ಜನ ಇದ್ದಾರೆ. ಏನೇನೋ ಕಾರ್ಯಕ್ರಮಕ್ಕೆ ಏನೇನೋ ಖರ್ಚು ಮಾಡ್ತಾರೆ. ಆದರೆ ಒಂದು ಹುಟ್ಟಿದಬ್ಬ ಬಂದರೆ ಭಾಳ ವಿಜೃಂಭಣೆ ಮಾಡ್ತಾರೆ. ಆದರೆ ಅದೇ ಒಂದು ಹುಟ್ಟಿದಬ್ಬವನ್ನು ಆಶ್ರಮದಲ್ಲಿ ನಡೆಸಿ ಅಲ್ಲಿರ್ತಕ್ಕಂಥವ್ರಿಗೆ ಊಟ ಕೊಟ್ಟರೆ, ಅಲ್ಲಿರ್ತಕ್ಕಂಥ ಮೆಡಿಸಿನ್ಗೆ ಏನಾದ್ರು ಹಣಗಳ ಸೌಲಭ್ಯ ಕೊಟ್ಟರೆ ಅವರು ಎಷ್ಟೋ ಪುಣ್ಯದ ಕಾರ್ಯ ಇದು ಅಂತ ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದರೆ, ನೀವು ಇಂತಹ ಒಂದು ಅನಾಥಾಶ್ರಮಕ್ಕೆ ಮಾನವೀಯತೆ ಸೇವೆಯನ್ನು ಮಾಡಿರ್ತಕ್ಕಂತಹ ಪುನೀತ್ ರಾಜ್ಕುಮಾರ್ ಆಶ್ರಮಕ್ಕೆ ತಾವು ತನು ಮನ ಧನವನ್ನು ಆರ್ಥಿಕ ರೂಪದಲ್ಲಿ ಕೊಟ್ಟು ಸಹಕರಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ.
ಗೊತ್ತಿಲ್ಲ, ಗದ್ದೆ ಗಿದ್ದೆ ಮೋಸ ಮಾಡಿ ಗದ್ದೆ ಗಿದ್ದೆ ಎಲ್ಲ ಗೊತ್ತಿಲ್ಲ.
ಹೌದಾ?
ಹಾಂ, ಊರಲ್ಲಿ ಬರೋದು ಗದ್ದೆ ಪಾರ್ಟಿ ಹೇಳ್ತಾರೆ, ನನಗೇನು ಗೊತ್ತಿಲ್ಲ.
ಹಾಂ, ಈಗ ಹೋಗೋಣ, ಈಗ ಹೋಗೋಣ ನಾವು. ನೀವಲ್ಲೇ ಇರ್ಬೇಕು ಆಶ್ರಮದಲ್ಲಿ. ಆಶ್ರಮದಲ್ಲಿ ಇನ್ನೂ ಒಂದು 75 ಜನ ಇದ್ದಾರೆ. ನೀವೇ ಇರ್ಬೇಕು ಅವ್ರ ಜೊತೆ, ಅವ್ರ ಜೊತೆ ಊಟ ಮಾಡ್ಕೊಂಡು ಅಲ್ಲಿ ಇರ್ಬೇಕು.
ಊಟ ಗೀಟ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಅಲ್ಲಿರ್ಬೇಕು.
ಹಾಂ, ಇರ್ತೀರಲ್ಲ?
ಏನಪ್ಪ ಹೇಳಿ ಸ್ವಲ್ಪ ಕಾಲು ಕೊಡಂತ, ಸ್ವಲ್ಪ ಕಾಲು
ಓಡಾಡ್ತೀರಾ?
ಆಗಲ್ಲ.
ಇದು ಕೊಡು, ಕೈ ಕೊಡು.
ಕಾಲು ಸ್ವಲ್ಪ.
ನನಗೆ ಮೀರಾ, ನನ್ನ ಹೆಸರು ನಾಗರಾಜ್ ನಾಯ್ಕ್ ಅಂತ. ನಮ್ಮದು ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ, ಸಿದ್ದಾಪುರ ಮುಗ್ದೂರಿನಲ್ಲಿದೆ. ನಮ್ಮಲ್ಲಿ ಒಂದು 76 ಜನ ಆಶ್ರಮವಾಸಿಗಳಿದ್ದಾರೆ. ಈ ರಸ್ತೆ ಮೇಲೆ ಬಸ್ ಸ್ಟ್ಯಾಂಡಲ್ಲಿ ಇರೋರನ್ನ ನಾವು ಕರ್ಕೊಂಡೋಗಿ, ಅವರು ಪೊಲೀಸರು ಮತ್ತು ಸಾರ್ವಜನಿಕರ ಸಹಕಾರದಿಂದ ಕರ್ಕೊಂಡೋಗಿ ಅವರ ಆರೈಕೆ ಮಾಡ್ತಾ ಇದ್ದೇವೆ. ಹಾಗೆ ಮೀರಾಬಾಯಿ ಅವರು ಇವತ್ತು ಬೆಳಿಗ್ಗೆ ಫೋನ್ ಮಾಡಿದರು, ಮೇಡಮ್ಮು PSI madam ಅವರು, ಮತ್ತು ವಿಲ್ಸನ್ ಅವರು ಕೂಡ ಸಾಮಾಜಿಕ ಕಾರ್ಯಕರ್ತರು, ಅವರು ಕೂಡ ಫೋನ್ ಮಾಡಿದರು. ಫೋನ್ ಮಾಡಿ ಈ ಥರ ಒಂದು ಒಬ್ಬ ಅನಾಥ ವ್ಯಕ್ತಿ ಇದ್ದಾರೆ, ಮತ್ತು ಅವರು ಅಸಹಾಯಕ ಸ್ಥಿತಿಲಿದ್ದಾರೆ, ಅನಾರೋಗ್ಯ ಆಗಿದೆ, ಅವ್ರಿಗೆ ಸರಿಯಾಗಿ ಓಡಾಡೋದಕ್ಕಾಗ್ತಾ ಇಲ್ಲ, ಮತ್ತು ನೀವು ಬಂದು ಅವರಿಗೆ ಆಶ್ರಯ ಕೊಟ್ಟರೆ ಒಳ್ಳೆಯದಾಗತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ನಮ್ಮ ಆಶ್ರಮದ ತಂಡದೊಂದಿಗೆ ಇವತ್ತಿಲ್ಲಿ ಬಂದಿದ್ದೇನೆ ಸಾಗರಕ್ಕೆ. DYSP ಅವರ ಆಫೀಸ್ ಆವರಣದಲ್ಲಿದ್ದೇನೆ. ಈಗ ಆ ವ್ಯಕ್ತಿಯನ್ನು ನಾವು ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಅವ್ರಿಗೆ ವೈದ್ಯಕೀಯ ಚಿಕಿತ್ಸೆ ಕೊಡಿಸಿ ಅವರನ್ನು ನಮ್ಮ ಆಶ್ರಮದಲ್ಲಿಟ್ಟು ನೋಡ್ಕೊಳ್ತೇವೆ. ಅವರು ಎಲ್ಲಿವರೆಗೆ ಅವ್ರ ರಿಲೇಷನ್, ಅವ್ರ ಸಂಬಂಧಿಕರು ಬಂದು ಕರ್ಕೊಂಡು ಹೋಗೋವರೆಗೆ ನಾವು ನೋಡ್ಕೋತೇವೆ, ಅಥವಾ ಅವರ ಒಂದು ಎಷ್ಟು ದಿನ ಇರ್ತಾರೆ ಅಲ್ಲಿವರೆಗೆ ನಾವು ಅವ್ರನ್ನ ನೋಡ್ಕೋತೇವೆ. ನಮಗೆ ಇಲ್ಲಿ ಕಳಿಸ್ಕೊಟ್ಟಂಥ ಮೇಡಮ್ ಅವರಿಗೂ ಮತ್ತು ಇವರಿಗೆಲ್ಲ ನಾವು ಸಿಬ್ಬಂದಿ ವರ್ಗದವ್ರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಅದರಿಂದ ಇಲ್ಲಿವರೆಗೆ ಯಾವುದೇ ಒಂದು ಅನುದಾನ ನಮಗೆ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ನಾವು ಸೇವೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಮ್ಗೆ ಇಲ್ಲಿವರೆಗೆ ಯಾವುದೇ ಒಂದು ರೂಪಾಯಿ ಕೂಡ ಸರ್ಕಾರದಿಂದ ಅನುದಾನ ನಮಗೆ ಸಿಕ್ಕಿಲ್ಲ. ಸಾರ್ವಜನಿಕರ ಸಹಕಾರದಿಂದ, ಅವರಿವರು ಮಾಡಿದ ಸಹಾಯ ಸಹಕಾರದಿಂದ ನಾವು ನಡೆಸ್ತಾ ಇದ್ದೇವೆ. ಈಗಲೂ ಕೂಡ ಮೇಡಮ್ ಅವರು ಅಕ್ಕಿ ಮತ್ತು ಏನೇನೋ ನಮಗೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಅವರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೇನೆ.
ನಿಮ್ಮದು ಹಾಡು ಅಕೌಂಟ್ ನಂಬರ್ ಏನು ಹೇಳೋದಿದ್ರೆ ನಿಮ್ಮ ಅಕೌಂಟ್ ನಂಬರ್ ಏನಾದ್ರು
ಮೇಡಮ್. ಹಾಂ ಮೇಡಮ್ ಬೇಡ
ಸರ್ ಮುಂದೆ ಚೂರು.
ಬರ್ರಿ. ನಮಸ್ಕಾರ, ನನ್ನ ಹೆಸರು ಶಶಿಕಾಂತ್ ಅಂತೇಳಿ, ಸಾಗರ ಶಶಿಧ್ವನಿ ಪತ್ರಿಕೆ ಸಂಪಾದಕ ಹಾಗೂ ಹ್ಯೂಮನ್ ರೈಟ್ಸ್ ವೆಲ್ಫೇರ್ ಸಂಸ್ಥೆಯ ಸಂಸ್ಥಾಪಕ. ಇವತ್ತು ನಿಜವಾಗಲೂ ಸಾಗರದ ಮೀರಾಬಾಯಿ ಮೇಡಮ್ ಅವರು ಏನು ಈ ಒಂದು ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅನಾಥ ಸಿಕ್ಕಿದ್ದಾರೆ ಅಂತೇಳಿ ವಿಲ್ಸನ್ ಅವರು ಅವರಿಗೆ ಮೇಡಮ್ ಅವರಿಗೆ ಮಾಹಿತಿ ಕೊಟ್ಟಿರ್ತಾರೆ. ನಿಜವಾಗ್ಲೂ ಪುಣ್ಯದ ಕೆಲಸ. ಈ ರೀತಿ ಒಂದು ಈ ರಕ್ಷಣಾ ಇಲಾಖೆಯಲ್ಲಿ ಇದ್ದು ಒಂದು ಮಾನವೀಯತೆ ಕೆಲಸಕ್ಕೆ ಕೈ ಹಾಕೋದು ಅಪರೂಪ. ಇವು ರಕ್ಷಣೆ ಸಂಬಂಧಪಟ್ಟಂಗೆ ಮಾತ್ರ ಇಲ್ಲಿ ಕೆಲಸ ನಡೀತಿರುತ್ತೆ. ಆದರೆ ಎಲ್ಲೋ ಒಂದು ಮಾತೃ ಹೃದಯ ಮೀರಾಬಾಯಿ ಮೇಡಮಲ್ಲಿ ಕಾಣ್ತೀವಿ.
ಹೌದು, ಭಾಳ ವರ್ಷದಿಂದ ಮಾಡ್ತಾ ಇದ್ದಾರೆ.
ನಿಜವಾಗ್ಲೂ ತುಂಬ ವರ್ಷದಿಂದನೂ ಮಾಡ್ತಾಯಿದ್ದಾರೆ. ದೇವರವರಿಗೆ ಒಳ್ಳೇದು ಮಾಡಲಿ. ಹಾಗೆಯೇ ನಮ್ಮ ಮಗದೂರಿನ ಏನು ನಾಗರಾಜ್ ನಾಯ್ಕ ಮತ್ತು ಮಮತಾ ದಂಪತಿಗಳು ಕೂಡ ನಿಜವಾಗ್ಲೂ ಈ ಮಹತ್ ಕಾರ್ಯಕ್ಕೆ ಏನು ಪುನೀತ್ ರಾಜ್ಕುಮಾರ್ ಆಶ್ರಮ ಧಾಮ ಮಾಡಿಕೊಂಡು ಅಲ್ಲಿ ನೂರಾರು ಜನಕ್ಕೆ ಸಾಕ್ತಿದ್ದಾರೆ. ಅವರು ಕೂಡ ನಿಜವಾಗ್ಲೂ ದೇವ್ರಿಗೆ ಮೆಚ್ಚಂಥ ಕೆಲಸ. ಆದರೆ ಒಂದು ಬೇಸರದ ಸಂಗತಿ ಏನು ಅಂತಂದರೆ, ಸರ್ಕಾರ ಏನು ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಏನು ಅವರ ಸಂಬಂಧಪಟ್ಟಂಗೆ ಅಥವಾ ಈ ಥರ ಸಂಸ್ಥೆ ನಡೆಸೋರಿಗೆ ಯಾವುದೇ ರೀತಿಯ ಸಹಕಾರ ಸರ್ಕಾರದಿಂದ ಇಲ್ಲ.
ಮಾಡ್ತಾ
ಮತ್ತು ಈ ಥರ ಬೀದಿನಲ್ಲಿ ಅನಾಥವಾಗಿರ್ತಾರೆ, ಅವರಿಗೂ ಕೂಡ ಸರ್ಕಾರ ಅಂತಂದರೆ ಅದೊಂದು ವ್ಯವಸ್ಥೆ, ಅವರಿಗೆ ಕರ್ಕೊಂಡೋಗಿ ಪುನರ್ವಸತಿ ಕೊಡತಕ್ಕಂಥ ಕೆಲಸ ಸರ್ಕಾರದ ಮಟ್ಟದಲ್ಲಿ ನಡೆಯಲ್ಲ. ಇದು ಯಾಕೆ ಅನ್ನೋದು ಕೂಡ ತುಂಬ ನಮಗೊಂದು ಯಕ್ಷ ಪ್ರಶ್ನೆ ಆಗಿದೆ.
ಬಟ್ ಇಲ್ಲೊಂದು ವಸತಿ ಕೇಂದ್ರ ಇದೆ ಅಲ್ಲೊಂದು, ಬಟ್ ಅಲ್ಲಿ ಯಾರು ನೋಡ್ಕೊಳ್ಳೋರಿಲ್ಲ.
ಹೌದು, ಅಂದರೆ ಇಲ್ಲಿ ಸರ್ಕಾರದ ವ್ಯವಸ್ಥೆ ಏನು, ಸೆಸ್ ಕಟ್ತಾರೆ ನಮ್ಮ ಕಂದಾಯದಲ್ಲಿ, ಅದು ಸರ್ಕಾರಕ್ಕೆ ಹೋಗುತ್ತೆ, ಕೋಟ್ಯಾಂತರ ಜನಗಳು ಸೆಸ್ ಕಟ್ತಾರೆ. ಅದ್ರ ಮುಖಾಂತರ ಈ ಥರ ನಿರ್ಗತಿಕರಿಗೆ, ಯಾವುದೇ ರೀತಿಯ ಅನಾಥರಿಗೆ, ಮಾನಸಿಕ ಅಸ್ವಸ್ಥರಿಗೆ ಆ ಥರ ಏನೇ ಇದ್ದರೂ ಸರ್ಕಾರ ಬಂದು ಅವರನ್ನು ರಕ್ಷಣೆ ಮಾಡಲಿಕ್ಕೆ ಮುಂದಾಗಲ್ಲ. ಮತ್ತು ಈ ಥರ ಆಶ್ರಯಧಾಮ ಮಾಡೋರಿಗೂ ಕೂಡ, ಏನು ಅನಾಥಾಶ್ರಮ ನಡೆಸ್ತಾರೆ ಅವರಿಗೂ ಕೂಡ ಸಹಕಾರ ಪ್ರೋತ್ಸಾಹ ಸರ್ಕಾರದಿಂದ ಸಿಗಲ್ಲ. ಯಾಕೆ ಅನ್ನುವ ಪ್ರಶ್ನೆ ನಮ್ಮೆಲ್ಲರಲ್ಲೂ ಕಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಏನು ಇದರ ಬಗ್ಗೆ ಆದಷ್ಟು ಜಾಗೃತೆ ವಹಿಸಿ ಆಶ್ರಮ ಮಾಡೋರಿಗಾರು ಅನುಕೂಲ ಮಾಡಿಕೊಡ್ಬೇಕು ಸರ್ಕಾರದಿಂದ.
ಹೌದು.
ಇಲ್ಲ ಅಂತಂದರೆ ನೀವೇ ಇಂಥವ್ರನ್ನು, ಅನಾಥರನ್ನು ನೀವೇ ನಿಮ್ಮ ಸರ್ಕಾರದ ಮಟ್ಟದಲ್ಲಿ ಏನು ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆ ಮಟ್ಟದಲ್ಲಿ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ. ಧನ್ಯವಾದ.
ಸಾರ್ವಜನಿಕರ ವಿನಂತಿ ಏನಂದರೆ, ನಾಗರಾಜ್ ನಾಯ್ಕರವರು ಸುಮಾರು 15 ವರ್ಷದಿಂದ ಪುನೀತ್ ಆಶ್ರಮ ಒಂದು ಸೇವೆ ಮಾಡ್ಕೊತ ಬಂದಿದ್ದಾರೆ. ಅವರು ನಿಜವಾಗ್ಲೂ ಅವ್ರ ಕಾರ್ಯ ಶ್ಲಾಘನೀಯ ಮಾಡಬೇಕಾಯ್ತು. ಯಾರೂ ಆ ಕಾರ್ಯಗಳು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಕೈ ಜೋಡಿಸ್ಬೇಕು. ನಾವು ಒಂದು ಮಾನವ ದೃಷ್ಟಿಯಿಂದ ನಾವು ಕೈ ಜೋಡಿಸಿದರೆ ನಮಗೆ ದೇವರು ಒಂದಲ್ಲ ಒಂದು ರೂಪದಲ್ಲಿ ಕಾಪಾಡ್ತಾನೆ. ದಯಮಾಡಿ ಸಾರ್ವಜನಿಕರು ಆದಷ್ಟು ಈ ಅನಾಥಾಶ್ರಮವನ್ನು ಗುರುತಿಸಿ ತಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕಂತೇಳಿ ನಾನು ಇಲಾಖೆ ಪರವಾಗಿ, ಮಾನ್ಯ DYSP ಪರವಾಗಿ ನಾನು ಕೇಳ್ಕೊಳ್ತೇನೆ. ರೈಸ್ ಇದೆ, ರೈಸ್ ತಗೋತೀರಾ? ಸಾಹೇಬರು ವೆಯ್ಟ್ ಮಾಡೋದಾ ಬೇಡ ಕೇಳ್ತೀನಿ ಒಂದು ನಿಮಿಷ.
ಆಗ್ಲಿಲ್ಲ.
ಪ್ರಶಾಂತ್, ಆರಾಮಾಗಿರ್ಬೇಕು, ಊಟ ಗೀಟ ಮಾಡ್ಕೊಂಡು. ನಿಮ್ ಕಾಲಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ಡಾಕ್ಟ್ರು, ಹೆದರ್ಬಾರ್ದು ಆಯ್ತಾ? ಹಾ, ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡು. ಮೂರೊತ್ತು ಊಟ ಕೊಡ್ತಾರೆ ಆಯ್ತಾ? ಹಾ, ನಾ ಬರ್ತೀನಿ, ತಿಂಗ್ಳಿಗೊಂದ್ಸಲಿ ಬರ್ತೀನಿ ನೋಡಕ್ಕೆ. ಹಾ,
ಎಲ್ಲರೊಟ್ಟಿಗೆ ಆರಾಮ ಇರ್ಬೇಕಲ್ಲಿ.
ನಾವೆಲ್ಲ ಬರ್ತೀವಿ ನೋಡಕ್ಕೆ ಎಲ್ಲರೂ.
ಹಾಂ, ಬರ್ತೀವಲ್ಲ.
ಹಾ, ನಾವು 10-15 ದಿವಸ
ಹೋಗ್ಬರ್ತೀರಾ?
ತುಂಬ ಜನ ಇದ್ದಾರೆ. ನಾವು ನೀವು ನೋಡಿದ್ರೆ ಹುಳ ನೋಡಿದ್ರೆ ನೀವು ಹೋಗ್ಬಿಡ್ತಾರೆ. 3 ದಿನ ಊಟ ಮಾಡಲ್ಲ ಅಂತ ಕೆಲಸ ಮಾಡ್ತಾರೆ.
ಬಾಯ್ ಈ ಕಡೆ ಕೈ ಮುಗ್ದು ಹೇಳು,
ಅದೇ ನೀವು ಮುಂದೆ ಮುಂದೆ ಬಂದ್ಬಿಡು, ಮುಂದೆ ಕುತ್ಕ.
ಅವ್ರು ಹೇಳ್ತೀವಿ ಹಂಗೆ.
ನನಗೆ ಉಪಕಾರ ಮಾಡಿದ್ರು ಒಳ್ಳೇದಾಯ್ತು, ನಾ ಹೋಗ್ತೀನಿ ಅನ್ನು ಹೇಳು.
ನಾವು ಒಂದು ಟೈಮ್ ಹೋಗಿದ್ವಿ, 7 ತಿಂಗಳು ಬಂದ್ಕೊಂಡು ಅವ್ರದ್ದು ಹತ್ತಿತ್ತು ಬಸ್ ಇದೆ ಮಕ್ಕಳಿಗೆ.
ಅದೇ ಮುಂದೆ.